ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾನು ಅಪೂರ್ವ ರಾಘವೇಂದ್ರ. ತುಮಕೂರುಜಿಲ್ಲೆ,ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಎ ಪಿ ಎಂ ಸಿ ಮಾರುಕಟ್ಟೆ ನ್ಯೂಸಿನ ಫಲಶ್ರುತಿ. ಒಂದು ವರದಿಯನ್ನ ಬಿತ್ತರಿಸಿ ಸುಮ್ಮನೆ ಕೂರುವ ಕೆಲಸವಲ್ಲ news karnataka ಒಂದು ವಾಹಿನಿ ತಂಡದ್ದು. ಆ ವರದಿಗೆ ಸಮರ್ಪಕ ಉತ್ತರವನ್ನ ಅಧಿಕಾರಿಗಳಿಂದ ಪಡೆಯದೆ ಬಿಡೋದಿಲ್ಲ. news karnataka ಒಂದು ನ್ಯೂಸ್ ವರದಿಯಿಂದ ಎಚ್ಚೆತ್ತ ಅಧಿಕಾರಿ ವರ್ಗ. ಎಪಿಎಂಸಿ ಮಾರುಕಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ. ಎಪಿಎಂಸಿ ಸ್ವಚ್ಛತೆ ಮಾಡಿದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಎಪಿಎಂಸಿ ಮಾರುಕಟ್ಟೆ. ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಆದಷ್ಟು ಬೇಗ ಒದಗಿಸುವಂತೆ ಭರವಸೆ. ಮಾರುಕಟ್ಟೆ ಪುನರಾರಂಭಕ್ಕೆ ಸ್ಥಳೀಯರ ಒತ್ತಾಯ. ಎಪಿಎಂಸಿ ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮಾರುಕಟ್ಟೆಯ ಮರು ಟೆಂಡರ್ ಮಾಡುವುದಾಗಿ ತಿಳಿಸಿದ ಅಧಿಕಾರಿಗಳು.
ಮತ್ತೆ ಸಿ ಸಿ ಚರಂಡಿ ಕಾಂಕ್ರೀಟ್ ಮಾಡಬೇಕು. ಇಲ್ಲಿ ಮಳೆ ಬಂತು ಅಂದ್ರೆ ಇರಕ್ಕಾಗಲ್ಲ, ಅಷ್ಟು ಗಲೀಜಾಗ್ತದೆ. ಸ್ವಲ್ಪ ಹನಿ ಬಿತ್ತು ಅಂದ್ರೆ ಇಲ್ಲಿ ಮಾರ್ಕೆಟ್ ಅನ್ಸ್ಕೊಳ್ಳೋದೇ ಇಲ್ಲ. ಹಾಂ, ಯಾವುದೋ ಕೆರೆಗೆ ಬಂದಿದ್ದೀವಿ ಅನ್ನಿಸ್ತದೆ. ಹಂಗಾಗಿ ಚರಂಡಿ ಮಾಡಬೇಕು, ಇಲ್ಲಿ ಸಿ ಸಿ ಮಾಡಬೇಕು. ಹಾಂ, ಎರಡು ಮಾಡ್ಬಿಟ್ರೆ
ಆಫೀಸಿಂದ ಕೇಳ್ತಾರೆ. ಅದೇನು ಸಮಸ್ಯೆ ಇಲ್ಲ, ನೀವು ವಿಸಿಟ್ ಮಾಡಿ.
ಅವ್ರುಗಳನ್ನೆಲ್ಲನೂ ಅವತ್ತಿನ ದಿನ ಬ್ಯಾನ್ ಮಾಡಿ ಈ ಕಡೆಗೆ ಒಬ್ಬ ಹಾಕಿದ್ರೆ ನಡೀತೈತೆ ಕ್ಲೀನಾಗಿ. ಇವರು ಅದ್ರ ಬಗ್ಗೆ ಇದು ಮಾಡ್ತಾರೆ. ಇಲ್ಲಿ ಮೂಲಭೂತ ಸೌಕರ್ಯ ನೀರಿಂದ ಬರೋದು ಸುಮ್ಮನೆ ಸಿಸ್ಟಮ್ ತೆಗ್ಲಾಕಿದ್ದು ಅಷ್ಟೇ, ಅಲ್ಲಿ ನೀರು ಇಲ್ಲ, ಏನೂ ಇಲ್ಲ. ಈಗ ಒಂದು ಸಿಸ್ಟಮ್ ತೆಗ್ಲಾಕೋದು, ಒಂದು ಫೋಟೋ ತಗೊಂಡು ಬಿಲ್ ಮಾಡ್ತಾರೆ ಅಷ್ಟೇ, ನಾವು ಬೇರೆ ಇನ್ನೇನಿಲ್ಲ. ಹಾಂ, ಅದಕ್ಕೆ ಕ್ಲೀನಾಗಿ ನೀರು ಬಿಟ್ಟು ಒಂದು ಇದು ಮಾಡಿದರೆ ಬರೋರು ಎಲ್ಲನೂ.
ಅದು ಫಂಕ್ಷನ್ ಇದೆಯಾ?
ಮೇನ್ ಕರೆಂಟ್ ಸರಿ.
ಚೆನ್ನಾಗಿದೆ, ಏನೋ ಪ್ರಾಬ್ಲಮ್ ಏನಿಲ್ಲ.
ಶೌಚಾಲಯ ಅಲ್ಲಿ ಒಂದು ಶೌಚಾಲಯ ಮಾಡಬೇಕು ಲೇಡೀಸ್ ಜೆಂಟ್ಸ್ ಅದಕ್ಕೆ ಲಾಸ್ಟಿಗೆ ಬಿಟ್ಟಿದ್ದೀವಿ, ಅದು ಮಾಡಿಲ್ಲ. ಅವು ಮಾಡಿದ್ರೆ ಬರ್ತಾರೆ. ಮತ್ತೆ ಹೊರಗಡೆ ತರಕಾರಿ ಅಂಗಡಿಗಳನ್ನೆಲ್ಲ ಶುಕ್ರವಾರ ಅವ್ರನ್ನ ಬ್ಯಾನ್ ಮಾಡ್ತೀವಿ.
ಏನೇ ಇಲ್ಲಿಗೆ ಏನೇ ಮೂಲಭೂತ ಸೌಕರ್ಯ ಬೇಕು ಅದನ್ನ ಹೇಳಿ.
ಹ್ಞೂ, ಅಷ್ಟೇ. ಈಗ ಕೋಳಿಗೆ ಅಂತಲೇ ಒಂದು ಕಡೆ ಬಿಟ್ಟಿದ್ವಿ, ಆ ಕಡೆ ಎರಡು ಅಂಗಡಿ ರೂಮು ಶೌಚಾಲಯಕ್ಕೆ ಅಂತ ಬಿಟ್ಟಿದ್ವಿ.
ತಿಂಗಳು ತಿಂಗಳು ಬಾಡಿಗೆ ಕಟ್ತಾ ಯಾರು? ಏನು ನಿಮ್ಮ ಪಂಚಾಯತ್ ಏನು ಜವಾಬ್ದಾರಿನೇ ಇಲ್ವಾ?
ಕೊರಟಗೆರೆ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಅಂಗಡಿ ಮಳಿಗೆಗಳ ಬಗ್ಗೆ news karnataka ಒಂದು ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ವರದಿ ಬಂದ ಬಳಿಕ ಎಚ್ಚೆತ್ತ ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಸಿ ಅನಂತರಾಮು ಅವರು ಸ್ಥಳಕ್ಕೆ ಭೇಟಿ.
ಅದು ಮಾಡಿ.
ಪ್ರತಿ ಪಂಚಾಯತಿಗೂ ಟೈಮಿಂಗ್ಸ್ ಹೇಳಿ, ಯಾವ
ಸಾಕಷ್ಟು ವರ್ಷಗಳಿಂದ ನೆಲೆಗುದ್ದಿಗೆ ಬಿದ್ದಿದ್ದ ಎಪಿಎಂಸಿ ಮಾರುಕಟ್ಟೆಯ ಅಂಗಡಿ ಮಳಿಗೆಗಳನ್ನು ಮತ್ತೆ ಮರು ಟೆಂಡರ್ ಪ್ರಕ್ರಿಯೆ ಮಾಡುವ ಭರವಸೆ ನೀಡಿದ ಅಧಿಕಾರಿಗಳು.
ಒಂದು ಗಂಟೆಗೆ ನೀವು ಬರ್ಬೇಕು, ಬರ್ತಾರೆ, ನೀವು ಬರ್ತಾರೆ. ಏನೋ ಮೀಟಿಂಗ್ ಇದೆ ಅಂತಂದ್ರೆ ಬೆಳಗ್ಗೆ ಏನೋ ಮೀಟಿಂಗ್ ಇತ್ತು, ನಿಮ್ಗೆ ಮೀಟಿಂಗ್ ಇರೋದು ನಿಮ್ಗೆ ಗೊತ್ತೇ.
ಪ್ರತಿ ಶುಕ್ರವಾರ ನಡೆಯುತ್ತಿದ್ದ ವಾರದ ಸಂತೆಯನ್ನ ಪ್ರಾರಂಭಿಸುವಂತೆ ಸಾರ್ವಜನಿಕರು ಅಧಿಕಾರಿಗಳಿಗೆ ಒತ್ತಾಯಿಸಿದ್ರು. ಎಲ್ಲವನ್ನ ಸರಿಪಡಿಸಿ ಮಾರುಕಟ್ಟೆ ಪುನರಾರಂಭ ಮಾಡುವ ಭರವಸೆಯನ್ನ ನೀಡಿದ ಅಧಿಕಾರಿಗಳು. ವರದಿ news karnataka ಒಂದು, ವರದಿಗಾರ ಮುತ್ತುರಾಜ್ ಕೊರಟಗೆರೆ. ವರದಿಯ ಫಲಿತಾಂಶದ ಫಲಶ್ರುತಿ.
ನನ್ನ ಹೆಸರು ಜಯರಾಜ್ ಅಂತ, ಹೊಳವನಹಳ್ಳಿ. ಮೊನ್ನೆ ನಿನ್ನೆ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮ ಎ ಪಿ ಎಂ ಸಿ ಮಾರ್ಕೆಟ್ದು ನ್ಯೂಸ್ ಮಾಡಿದರು. ಅದೇ ರೀತಿ ಅಧಿಕಾರಿಗಳು ಬಂದು ಇವತ್ತು ಇ ಒ ಮೇಡಮ್ ಅವರು ಇಲ್ಲಿ ಸ್ಪಂದಿಸಿ ಇದೆಲ್ಲ ಕ್ಲೀನ್ ಮಾಡಿಸಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟು ನಾವು ಮಾರ್ಕೆಟ್ ಓಪನ್ ಮಾಡ್ತೀವಿ ಮತ್ತು ಸಂತೆನ ನಡೆಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಡ್ಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ.
ಹಳ್ಳಿಯಿಂದ ಎ ಪಿ ಎಂ ಸಿ ಅಂತ ಆ, ಸ್ಥಳದಿಂದ ಗೋವಿಂದರಾಜ್ ಅಂತ ಮಾತಾಡ್ತಿರೋದು. ಇದೇ ಕೊರಟಗೆರೆ ತಾಲೂಕಿನ ಇ ಒ ಇ ಒ ಅವರು ಬಂದಿದ್ದರು. ಈ ಈ ಈ ಹಿಂದೆ ಈ ಇದೇ ಎ ಪಿ ಎಂ ಸಿಯಲ್ಲಿ ಭಾಳ ಇದ್ರಾಗಿ ನಡೀತಾ ಇತ್ತು. ಇಲ್ಲಿ ಈಗ ನಡೆದಿದ್ದ ಕಾರಣ, ಇದು ಸುದ್ದಿ ಆದ ಕಾರಣ ಈ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಅಭಿವೃದ್ಧಿ ಕೆಲಸ ನಾನು ಮಾಡ್ತೀನಿ ಅನ್ನೋ ಭರವಸೆ ಕೊಟ್ಟು ಹೋಗಿದ್ದಾರೆ. ಸಾರ್ವಜನಿಕರ ಮುಂದೆ ನಡೆದು ಬೇಗ ಮುಂದುವರಿಸಲಿ ಅಂತ ನಮ್ಮಲ್ಲಿ ಸಾರ್ವಜನಿಕರಿಂದ ಕೇಳ್ತಾ ಇದ್ದೀವಿ.
ಏನು ಇವತ್ತು E O madam spot inspection ಬಂದಿದ್ರು. ಈ ಕೃಷಿ ಉತ್ಪನ್ನ ಮಾರುಕಟ್ಟೆನ ನಿನ್ನೆ ನಿನ್ನೆ ಮತ್ತು ಮೊನ್ನೆ ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರ ಆದ ನಂತರ ಎಚ್ಚೆತ್ಕೊಂಡ ತಾಲೂಕು ಆಡಳಿತ ಇವತ್ತು ಇ ಒ ಮೇಡಮ್ ಬಂದು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿ ಮೂಲ ಮೂಲಭೂತ ಸೌಕರ್ಯ ಸೌಕರ್ಯದ ಕೊರತೆಗಳನ್ನೆಲ್ಲ ಪರಿಶೀಲನೆ ಮಾಡಿ, ಈ ಮೂಲಭೂತ ಸೌಕರ್ಯದ ಕೊರತೆಯಿಂದ ಕೊರತೆ ಇರೋ ಕಾರಣ ಇಲ್ಲಿ ಯಾವುದೇ ಅಂಗಡಿಗಳು ಓಪನ್ ಆಗಕ್ಕೆ ಅವಕಾಶ ಆಗಿಲ್ಲ. ಯಾಕಂದ್ರೆ ಇಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ನೀರು ತುಂಬ್ಕೊಳಂತ ನೀರು ತುಂಬ್ಕೊಳೋ ಕಾರಣದಿಂದಾಗಿ ಯಾವ ಅಂಗಡಿಗಳು ಟೆಂಡರ್ ತಗೊಂಡ್ರೆ ಸಮೇತ ಅಂಗಡಿಗಳು ಓಪನ್ ಮಾಡ್ತಾ ಇಲ್ಲ. ಆದ ಕಾರಣ ಇಲ್ಲಿನ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಆ, ಏನೇನೆಲ್ಲ ಕೊರತೆ ಇದೆ, ರಸ್ತೆ ಇರ್ಬೋದು, ಸಿ ಸಿ ಚರಂಡಿ ಸಿ ಸಿ ರೋಡ್ ಇರ್ಬೋದು, ಡ್ರೈನೇಜ್ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಶೌಚಾಲಯ, ಇಲ್ಲಿ ಬರುವಂಥ ರೈತರುಗಳಿಗೆ ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನೂ ಸಹ ನಾವು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆನ ಎಷ್ಟು ಬೇಗ ಈಡೇರ್ತದೆ ಅಂತ ನಾವಾದರೂ ಕಾದು ನೋಡ್ಬೇಕು, ಕಾದು ನೋಡ್ತಾ ಇದ್ದೀವಿ. ಯಾಕೆಂದರೆ ಸುಮಾರು ವರ್ಷಗಳಿಂದ ಪಾಳು ಬಿದ್ದ ಈ ಆ, ಕೋಟೆ ಕೊತ್ತಲ ಥರ ಆಗ್ಬಿಟ್ಟಿದೆ ಈ ಆ, ಕೃಷಿ ಉತ್ಪನ್ನ ಮಾರುಕಟ್ಟೆ. ಆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಕ- ಕೃಷಿ ಉತ್ಪನ್ನ ಮಾರುಕಟ್ಟೆ ಮಾಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಒಂದು ಇಪ್ಪತ್ತು ಹಳ್ಳಿಗಳಲ್ಲಿ ಅತಿ ಹೆಚ್ಚು ತರಕಾರಿ ಬೆಳೆಯುವಂತ ರೈತರುಗಳಿದ್ದಾರೆ. ಈ ತರಕಾರಿ ಬೆಳೆಯ ರೈತರುಗಳು ಏನಾಗ್ತಾ ಇದ್ದಾರೆ ಅಂದ್ರೆ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ತುಮಕೂರು ಹೋಗ್ಬೇಕಾಗತ್ತೆ ತರಕಾರಿ ಮಾರಾಟ ಮಾಡಬೇಕು ಅಂದ್ರೆ. ಆ ಒಂದು ಆ, ಸಾರಿಗೆ ವೆಚ್ಚನ ವೆಚ್ಚ ಅವ್ರಿಗೆ ಹೊರೆ ಆಗ್ತಾ ಇದೆ. ಇಲ್ಲಿ ಏನಾದ್ರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸುವ್ಯವಸ್ಥಿತವಾಗಿ ಸುಸಜ್ಜ ಸುಸಜ್ಜಿತವಾಗಿ ಏನಾದ್ರು ಕೃಷಿ ಉತ್ಪನ್ನ ಮಾರುಕಟ್ಟೆ ತೆರೆದ್ರು, ಸುಸಜ್ಜಿತವಾದ ವ್ಯವಸ್ಥೆನ ಮಾಡಿಕೊಟ್ರು ಅಂದ್ರೆ ಇಲ್ಲಿನ ಇಪ್ಪತ್ತು ಹಳ್ಳಿಗಳ ರೈತರುಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಈ ಒಂದು ಹೊಳವನಹಳ್ಳಿ ಒಂದು ವಾ- ವಾಣಿಜ್ಯ ವಹಿವಾಟು ಕೇಂದ್ರ ಆಗಿ ಆ, ಮು- ಮು- ಮುನ್ನ ಮುನ್ನ ಮುನ್ನೆಲೆ ಬರುತ್ತೆ ಅಂತ ನಾವಾದ್ರೂ ಭಾವಿಸ್ತೀವಿ. ದಯಮಾಡಿ ತಾಲೂಕಾಡಳಿತ ಎಷ್ಟು ಬೇಗ ಇನ್ಸ್ಪೆಕ್ಷನ್ ಬಂದ್ರು ಈ ಒಂದು ಸುದ್ದಿಗಳನ್ನ ನೋಡಿ ಅಷ್ಟೇ ತ್ವರಿತವಾಗಿ ಇಲ್ಲಿನ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಮುನ್ನಡಿ ಇಟ್ಟರೆ, ಮುನ್ನುಡಿ ಬರೆದ್ರೆ ಹೊಳವನಹಳ್ಳಿ ಒಂದು ವಾ- ವಾಣಿಜ್ಯ ಕೇಂದ್ರ ಆಗಿ ಪ ಮು- ಮುನ್ನೆಲೆ ಬರುತ್ತೆ ಅಂತ ನಾನು ಅದು ಭಾವಿಸ್ತೀನಿ. ದಯಮಾಡಿ ಆ ತಾಲೂಕಾಡಳಿತ ಈ ಈ- ಈ ವಿಚಾರವಾಗಿ ಯಾವ್ದು ವಿಚಾರ ಎಷ್ಟೇ ಇರ್ಬೋದು, ಆದರೆ ಈ ವಿಚಾರನ ಆದಷ್ಟು ಬೇಗ ಕೆಲಸ ಕೆಲಸಗಳನ್ನ ಮಾಡಿಕೊಡ್ಬೇಕು. ರೈತರುಗಳಿಗೆ ತುಂಬ ಅನುಕೂಲ ಆಗುತ್ತೆ. ಸುಮಾರು ಇಪ್ಪತ್ತಳ್ಳಿ ರೈತರುಗಳು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.